ಆಗಲಿ, ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಆನಂದ್ ರೆಡ್ಡಿ ಆ ಕುಟುಂಬ ನಮಗೆ ಅಣ್ಣ ತಮ್ಮಂದಿರಿಗೆ ಹೆಚ್ಚಿಗೆ ಎಲ್ಲ ಕಷ್ಟ ಸುಖಗಳಲ್ಲೂ ನನ್ನ ಜೊತೆಯಲ್ಲಿದ್ದಾರೆ. ಸುಮಾರು 20-25 ವರ್ಷದಿಂದ ಶಿಸ್ತಿನ ಸಿಪಾಯಿಯಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲ ಕಾರ್ಯಗಳು ಕೂಡ ಆಶೀರ್ವಾದ ಮಾಡಬೇಕು. ಬಂದಿದ್ದೀನಿ, ಆ ಮಕ್ಕಳಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಕೋರ್ತೇನೆ. ರಾಜಕೀಯವಾಗಿ ಕೂಡ ಆನಂದ್ ರೆಡ್ಡಿ ಮುಂದೆ Congress ಸಾಗರ ಜೊತೆಯಲ್ಲಿರಬೇಕು ಅಂತ ಕೂಡ ಸಲಹೆ ಮಾಡ್ತೀನಿ.
ಅಲ್ಲ ಸರ್, JDS ಅಲ್ಲಿ ಇದ್ದಾರಲ್ವ, ಅದಕ್ಕೆ
ಲಾಸ್ಟ್ ಟೈಮ್ JDS ಮೇಲೆ ಸಪೋರ್ಟ್ ಮಾಡಿದ್ರ ಸರ್, ಇವಾಗ Congress ಮತ್ತೆ
ಸಪೋರ್ಟ್ ಮಾಡಿದ್ದಾರೆ.
Congress ಅವರು BJPಗೆ ಹೋದಂಗೆ ಇವರು ಏನೋ ಕೋಪ ಮಾಡ್ಕೊಂಡು ಹೋಗಿದ್ದರು, ಅದಕ್ಕೆ ಮತ್ತೆ ಮನೆಗೆ ವಾಪಸ್ ಬರಲಿ,
ಯಾವಾಗ ಬರ್ತಾರೆ ಸರ್?
ಸರ್, ನೀವು ಗುರುಗಳಲ್ವಾ ಸರ್? ರಾಜಕೀಯ ಗುರುಗಳಲ್ವಾ ಸರ್?
ಯಾವಾಗ ಸರ್?
ನೀವು ಬಿಡಬಾರ್ದಾಗಿತ್ತಲ್ವ ಸರ್?
ಸರ್ ಯಾವಾಗ ಶೀಘ್ರದಲ್ಲೇನಾ ಇನ್ನೂ ಲೇಟ್?
ಸನ್ನಿವೇಶ ಕೂಡಿ ಬರ್ತದೆ.
ಸನ್ನಿವೇಶ ಕೊಡಬೇಕು ಮಾಡೋಣ.
ನಿಮ್ ಪ್ರಕಾರ ಪಾರ್ಟಿನ ಬಿಟ್ಟಿಲ್ಲ ಅಂತೀರ ಸರ್?
ಅವ್ರ ಪಾರ್ಟಿ ಬಿಟ್ಟಿಲ್ಲ, ಅಕಸ್ಮಾತ್ ಅಲ್ಲಿ ಹೋಗಿ ಬಂದಿದ್ದಾರೆ ಬಿಟ್ಟರೆ ರಾಜಕೀಯವಾಗಿ ರಾಜೀನಾಮೆ ಕೊಟ್ಟಿದ್ದೀನಿ, ನಾನು Congress ಬಿಟ್ಟಿದ್ದೀನಿ. ಯಾಕಂದರೆ Congress ಅವ್ರನ್ನ ಅಧ್ಯಕ್ಷರು ಮಾಡಿದ್ದೆ, ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದೀವಿ. ಆದರೆ ಲೋಕಲ್ ರಾಜಕೀಯಗಳಲ್ಲಿ ಈ BJP Congress ಅಂತವರೆಲ್ಲ BJPಗೆ ಹೋಗ್ಬಿಟ್ರಲ್ಲ, ಅವಾಗ ಆ ಕಡೆ ಈ ಕಡೆ ಆ ಕಡೆ ಆಗಿವೆ, ತಿರುಗಿವೆಲ್ಲ ವಾಪಸ್ ಬರ್ತಾರೆ.
ಅಲ್ಲ, ಮುಳಬಾಗಲ್ Congress ಅಲ್ಲಿ ಅವರು ಒಂಥರ ಡಿಕೆ ಶಿವಕುಮಾರ್ ಬಂಡೆ ಟೈಪ್ ಇವರು ಮುಳಬಾಗಲಲ್ಲಿ ಆನಂದ್ ರೆಡ್ಡಿ ಅವರು
ಸರ್, ತಾವು ರಾಜಕೀಯ ಗುರುಗಳಲ್ವಾ ಸರ್?
DK ಶಿವಕುಮಾರೇ ಹೇಳಿದ್ದಾರೆ ಅವ್ರಿಗೆ, ಪಕ್ಷದ ಕಟ್ಟಬೇಕು ಮತ್ತು ನಿನಗೆ ಜವಾಬ್ದಾರಿ ಇದೆ, ನೀನೆಲ್ಲ ಅನುಕೂಲವಾಗಿದೆಯಾ, ಆಫೀಸ್ ಕಟ್ಟಬೇಕು Congress ಅಂತೇಳಿ ಕೂಡ ಹೇಳಿದ್ದಾರೆ.
ಅಂಥವ್ರು.
ಆ ಕಾಲ ಸನ್ನಿಹಿತವಾಗ್ತಾ ಇದೆ. ನಡ್ರಿ ನೋಡೋಣ.
ಸರ್ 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 ಅಧಿಕಾರ ಒಪ್ಪಂದ, ಡಿಕೆ ಶಿವಕುಮಾರ್ ಅಧಿಕಾರ ಒಪ್ಪಂದ ಅಂತ ಅದ್ರ ಬಗ್ಗೆ ತಾವು
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗಿದೆ, ನಾನು ನಿನ್ನೇನು ಕೇಳಬೇಡಿ.
ಸರ್ ಹಾಗೆ ಹಾಗೆ ಸರ್, ಒಂದು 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 ನಿಮಿಷ ಪ್ಲೀಸ್
ನಡಿ,
ಆಮೇಲೆ CM ರೇಸಲ್ಲಿ ಇದ್ರಲ್ಲ ಸರ್ ತಾವು ಸಿದ್ದರಾಮಯ್ಯ
ಸರ್, ಇಲ್ಲಿ ಸರ್, ಅಲ್ಲ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಈಗ ಸಂಪುಟ ಪುನರಾಚನೆ ಆಗ್ತಾ ಇದೆ. ಕೋಲಾರ ಜಿಲ್ಲೆಗೆ ನಮ್ಮ ರೂಪಕಲಾ ಶಶಿಧರ್ ಅವರು ಏನಾದರೂ ಸಚಿವ ಸ್ಥಾನ
ಪುನರಚನೆ ಇನ್ನೂ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಡ್ರಿ.
ಸರ್?
ಅಲ್ಲ, ದಲಿತ CM
ಹಾಗೆ sir, BJP ಅವರು ವಕ್ಫ್ ಬೋರ್ಡ್ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್ ಇಲ್ಲಿ.
BJPಯವರು ಅತಿ ಶೀಘ್ರವಾಗಿ ಅಧಿಕಾರಕ್ಕೆ ಬರಬೇಕು ಅಂತಿದ್ದಾರೆ. 136 ಜನಕ್ಕೆ ತಿರ್ಗಾ 138ಕ್ಕೆ ಹೋಗಿದ್ದೀವಿ. ಅವ್ರು ಹೆಚ್ಚು ನಮ್ಮ ಮೇಲೆ ಟೀಕೆ ಟಿಪ್ಪಣಿ ಮಾಡಿದ್ರೆ ಜನ ನಮ್ಮ ಪರವಾಗಿ ಬರ್ತಾ ಇದ್ದಾರೆ. ಅವರು ಅದು ಮಾಡಲಿಕ್ಕಾಗೋದಿಲ್ಲ. ನಮಗೆ ಮೆಜಾರಿಟಿ ಕೊಟ್ಟಿದ್ದಾರೆ. ಆ ಜನರ ಕೆಲಸಗಳನ್ನು ಮಾಡಿದ್ದೀವಿ, ಕೊಟ್ಟಂಥ ಮಾತು ನಿಲ್ಲಿಸ್ಕೊಂಡಿದ್ದೀವಿ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು. ಆದ್ದರಿಂದ ಜನ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಾರಿ ಅಧಿಕಾರ ಕೊಟ್ಟಾಗ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅವರು ನಮ್ಮಲ್ಲಿ ಏರುಪೇರುಗಳಿದ್ದರೆ, ಅಭಿವೃದ್ಧಿ ಕೆಲಸಗಳಲ್ಲಿ ವ್ಯತ್ಯಾಸ ಇದ್ದರೆ ಅವನ್ನೆಲ್ಲ ನಮಗೆ ಮಾರ್ಗದರ್ಶನ ಕೊಡಲಿ, ಸ್ವಾಗತ ಮಾಡ್ತೀವಿ. ಆದರೆ ಸರ್ಕಾರ ತೆಗಿತೀವಿ ಅಂದಾಗ ನಾವು ಸುಮ್ಮನೆ ಕುಂತ್ಕೊಳ್ಳೋದಿಲ್ಲ, ತೆಗಿಯೋಕೆ ಅವ್ರ ಕೈಲಿ ಆಗೋದಿಲ್ಲ. ನಡ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.